ನಮಸ್ಕಾರ ವೀಕ್ಷಕರೇ, News Cafe ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜಗತ್ತಿನ ಅತ್ಯಂತ ಪ್ರಭಾವಶಾಲಿ ನಾಯಕ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಬಂದಿಳಿದಿದ್ದಾರೆ. ಆದರೆ ಅವರೊಬ್ಬರೇ ಬಂದಿಲ್ಲ, ಅವರೊಂದಿಗೆ ಬಂದಿದೆ ಒಂದು ಚಲಿಸುವ ಕೋಟೆ, ಆಕಾಶದಲ್ಲೂ ಹಾರುವ ಹದ್ದಿನ ಕಣ್ಣುಗಳು ಮತ್ತು ಜಗತ್ತಿನ ಯಾರಿಗೂ ಊಹಿಸಲೂ ಸಾಧ್ಯವಾಗದಂತಹ ರಹಸ್ಯ ಭದ್ರತಾ ಪಡೆ. ಹೌದು, ಇಡೀ ಜಗತ್ತೇ ಇಂದು ಭಾರತದತ್ತ ತಿರುಗಿ ನೋಡುತ್ತಿದೆ. ಕಾರಣ, ವಿಶ್ವದ ಅತ್ಯಂತ ಬಲಿಷ್ಠ ಹಾಗೂ ಅಷ್ಟೇ ನಿಗೂಢ ನಾಯಕ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಬಂದಿಳಿದಿದ್ದಾರೆ. ಉಕ್ರೇನ್ ಯುದ್ಧದ ನಂತರ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ಕೆಂಗಣ್ಣಿಗೆ ಗುರಿಯಾಗಿರುವ ಪುಟಿನ್ ಭಾರತಕ್ಕೆ ಬಂದಿರುವುದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಆದರೆ ಈ ಭೇಟಿಯಲ್ಲಿ ಪುಟಿನ್ ಅವರಿಗಿಂತ ಹೆಚ್ಚಾಗಿ ಚರ್ಚೆಯಾಗುತ್ತಿರುವುದು ಅವರ ಸುತ್ತಲಿರುವ ಆ ಅಭೇದ್ಯ ಭದ್ರತೆ. ದೆಹಲಿಯಲ್ಲಿ ಇಳಿದಿರುವ ಪುಟಿನ್ ಅವರಿಗೆ ನೀಡಲಾಗಿರುವ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ನೋಡಿ ಭದ್ರತಾ ತಜ್ಞರೇ ಹುಬ್ಬೇರಿಸಿದ್ದಾರೆ. ಪುಟಿನ್ ಸುತ್ತ ಇರುವೆ ಕೂಡ ನುಸುಳದಂತೆ ಕಾಯುವ ಆ ಪಡೆ ಯಾವುದು? ಅವರು ತಂದಿರುವ ಕಾರಿನ ವಿಶೇಷತೆ ಏನು? ಬನ್ನಿ, ಇಂದಿನ ವಿಡಿಯೋದಲ್ಲಿ ಪುಟಿನ್ ಅವರ ಈ ರೋಚಕ ಭದ್ರತಾ ರಹಸ್ಯಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡೋಣ. ಪುಟಿನ್ ನಡೆದಾಡುವ ಜಾಗದಲ್ಲಿ ಗಾಳಿ ಕೂಡ ಅಷ್ಟು ಸುಲಭವಾಗಿ ನುಸುಳಲು ಸಾಧ್ಯವಿಲ್ಲವಂತೆ. ಅಷ್ಟೇ ಅಲ್ಲ, ಅವರ ಕಾರು ನೀರಿನಲ್ಲಿ ಮುಳುಗಿದರೂ ಏನೂ ಆಗುವುದಿಲ್ಲ. ಎಲ್ಲಕ್ಕಿಂತ ವಿಚಿತ್ರವೆಂದರೆ, ಪುಟಿನ್ ವಿದೇಶಕ್ಕೆ ಹೋದಾಗ ಅವರ ಮಲಮೂತ್ರವನ್ನು ಕೂಡ ಒಂದು ವಿಶೇಷ ಸೂಟ್ ಕೇಸ್ನಲ್ಲಿ ಪ್ಯಾಕ್ ಮಾಡಿಕೊಂಡು ರಷ್ಯಾಕ್ಕೆ ವಾಪಸ್ ತರಲಾಗುತ್ತದೆ ಅಂತೆ. ಇದು ನಿಜವೇ? ಹಾಗಾದರೆ ಪುಟಿನ್ ಅವರಿಗೆ ಪ್ರಾಣಭಯ ಎಷ್ಟಿದೆ? ಈ ವಿಡಿಯೋದಲ್ಲಿ ಪುಟಿನ್ ಅವರ ಆ ರೋಚಕ ಭದ್ರತಾ ರಹಸ್ಯಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡಲಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವ್ಲಾಡಿಮಿರ್ ಪುಟಿನ್ ಈ ಹೆಸರು ಕೇಳಿದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಬೆಚ್ಚು ಬೀಳುತ್ತವೆ. ಮಾಜಿ ಕೆಜಿಬಿ ಏಜೆಂಟ್ ಆಗಿದ್ದ ಪುಟಿನ್ ರಷ್ಯಾವನ್ನು ದಶಕಗಳಿಂದ ಆಳುತ್ತಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಉಕ್ರೇನ್ ಯುದ್ಧ ಮತ್ತು ನ್ಯಾಟೋ ರಾಷ್ಟ್ರಗಳೊಂದಿಗಿನ ಸಂಘರ್ಷದಿಂದಾಗಿ ಪುಟಿನ್ ಪ್ರಪಂಚದ ನಂಬರ್ 1 ಟಾರ್ಗೆಟ್ ಆಗಿದ್ದಾರೆ ಎಂದರೆ ತಪ್ಪಾಗುವುದಿಲ್ಲ. ಅಮೆರಿಕದ ಸಿಐಎಯಿಂದ ಹಿಡಿದು ಉಕ್ರೇನ್ನ ಗುಪ್ತಚರ ದಳದವರೆಗೆ ಹಲವು ಕಣ್ಣುಗಳು ಇವರ ಮೇಲಿವೆ. ರಷ್ಯಾದ ಒಳಗೂ ಇವರಿಗೆ ವಿರೋಧಿಗಳೇನೂ ಕಡಿಮೆ ಇಲ್ಲ. ಹೀಗಾಗಿಯೇ ಪುಟಿನ್ ಅವರ ಪ್ರತಿಯೊಂದು ಹೆಜ್ಜೆಯನ್ನು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಸಾವಿರಾರು ಅಂಗರಕ್ಷಕರು ಕಾಯುತ್ತಾರೆ. ಇವರ ಭದ್ರತೆಗಾಗಿ ಖರ್ಚಾಗುವ ಹಣವನ್ನು ಕೇಳಿದರೆ ನೀವು ತಲೆ ತಿರುಗಿ ಬೀಳಬಹುದು. ಪುಟಿನ್ ಅವರ ರಕ್ಷಣೆಯ ಜವಾಬ್ದಾರಿ ಹೊತ್ತಿರುವುದು ಫೆಡರಲ್ ಪ್ರೊಟೆಕ್ಟಿವ್ ಸರ್ವಿಸ್ ಅಥವಾ ಎಫ್ಎಸ್ಒ. ಇವರು ಕೇವಲ ಬಾಡಿಗಾರ್ಡ್ಸ್ ಅಲ್ಲ, ಇವರು ಮನುಷ್ಯ ರೂಪದ ರೋಬೋಟ್ಗಳಿದ್ದಂತೆ. ಇವರ ಬಗ್ಗೆ ನೀವು ತಿಳಿಯಲೇಬೇಕಾದ ಕೆಲವು ಶಾಕಿಂಗ್ ಸಂಗತಿಗಳಿವೆ, ಹೇಳುತ್ತೇವೆ ಕೇಳಿ. ಪುಟಿನ್ ಎಲ್ಲೇ ಹೋದರೂ 4 ಸುತ್ತಿನ ಭದ್ರತೆ ಇರುತ್ತದೆ. ಮೊದಲನೇ ಸುತ್ತಿನಲ್ಲಿ ಅವರ ವೈಯಕ್ತಿಕ ಅಂಗರಕ್ಷಕರಿರುತ್ತಾರೆ. ಇವರು ಸದಾ ಜಾಗೃತರಾಗಿರುತ್ತಾರೆ ಮತ್ತು ಯಾವುದೇ ಕ್ಷಣದಲ್ಲೂ ಗುಂಡು ಹಾರಿಸಲು ಸಿದ್ಧವಾಗಿರುತ್ತಾರೆ. ಇನ್ನು ರಾಜರ ಕಾಲದ ಕಥೆಗಳಂತೆ ಪುಟಿನ್ ಅವರು ತಿನ್ನುವ ಪ್ರತಿಯೊಂದು ತುತ್ತನ್ನು ಮೊದಲು ಪರೀಕ್ಷಿಸಲಾಗುತ್ತದೆ. ಇದಕ್ಕಾಗಿ ವಿಶೇಷ ವೈದ್ಯರು ಮತ್ತು ಟೇಸ್ಟರ್ಗಳ ತಂಡವೇ ಇದೆ. ಊಟದಲ್ಲಿ ವಿಷ ಬೆರೆಸುವ ಸಾಧ್ಯತೆ ಇರುವುದರಿಂದ ಲ್ಯಾಬ್ ಟೆಸ್ಟ್ ಆದ ನಂತರವೇ ಆಹಾರ ಪುಟಿನ್ ಅವರ ಬಾಯಿಗೆ ಹೋಗುತ್ತಂತೆ. ಇನ್ನೊಂದು ವಿಚಿತ್ರ ಸಂಗತಿ ಏನಪ್ಪಾ ಅಂದ್ರೆ, ಇದು ಜಗತ್ತಿನಾದ್ಯಂತ ಇರುವ ದೊಡ್ಡ ಅನುಮಾನ. ಪುಟಿನ್ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳುವಾಗ ಕೆಲವೊಮ್ಮೆ ಬರುವುದು ಅಸಲಿ ಪುಟಿನ್ ಅಲ್ಲ, ಅವರನ್ನೇ ಹೋಲಿಕುವ ನಕಲಿ ಪುಟಿನ್ ಎಂದು ಹೇಳಲಾಗುತ್ತದೆ.
ಪ್ರಾಣಾಪಾಯವಿರುವ ಜಾಗಗಳಿಗೆ ಈ ಡಮ್ಮಿಗಳನ್ನು ಕಳುಹಿಸಲಾಗುತ್ತದೆ ಎಂಬ ವಾದವಿದೆ ಎಂದು ಅಂತೆಕಂತೆಗಳಾಗಿ ಆಗ್ಯೆ ಚರ್ಚೆಯಾಗಿತ್ತದ್ದೇ. ಈಗ ನಾವು ಬಹಳ ಕುತೂಹಲಕಾರಿ ವಿಷಯಕ್ಕೆ ಬರೋಣ. ಅದೇ ಪುಟಿನ್ ಅವರ ಕಾರು. ಅಮೆರಿಕಾದ ಅಧ್ಯಕ್ಷರ ಕಾರು the beast ಬಗ್ಗೆ ನೀವು ಕೇಳಿರಬಹುದು. ಅದಕ್ಕೆ ಸೆಡ್ಡು ಹೊಡೆಯಲು ರಷ್ಯಾ ತಯಾರಿಸಿದ ಕಾರೇ ಔರಸ್ ಸೆನೇಟ್. ಇದನ್ನು ಕೇವಲ ಕಾರು ಎನ್ನುವಂತಿಲ್ಲ, ಇದೊಂದು ಬಂಕರ್ ಅಥವಾ ಯುದ್ಧ ಟ್ಯಾಂಕರ್ ಎಂದೇ ಹೇಳಬಹುದು. ಈ ಕಾರಿನ ಮೇಲೆ ಬಾಂಬ್ ಹಾಕಿದರೂ, ಸ್ನೈಪರ್ ಗನ್ಗಳಿಂದ ಗುಂಡಿನ ಮಳೆಗರಿದರೂ ಒಳಗಿರುವ ಪುಟಿನ್ ಅವರಿಗೆ ಒಂದು ಸಣ್ಣ ಗೀರು ಕೂಡ ಆಗುವುದಿಲ್ಲ. ಇದರ ಗಾಜುಗಳು ಮತ್ತು ಬಾಡಿ ಅಷ್ಟು ಬಲಿಷ್ಠವಾಗಿದೆ. ಒಂದು ವೇಳೆ ಶತ್ರುಗಳು ಈ ಕಾರನ್ನು ನೀರಿನಲ್ಲಿ ತಳ್ಳಿದರೂ ಕಾರಿನ ಒಳಗೆ ಆಕ್ಸಿಜನ್ ಸಿಲಿಂಡರ್ಗಳಿರುತ್ತವೆ. ಕಾರು ಪೂರ್ಣವಾಗಿ ಸೀಲ್ ಆಗಿರುವುದರಿಂದ ನೀರಿನ ಒಳಗೂ ಇದು ಸಬ್ಮರೀನ್ನಂತೆ ಸುರಕ್ಷಿತವಾಗಿರಬಹುದು. ಇದರ ಟೈರ್ಗಳು ಎಷ್ಟೇ ಹಾನಿಗೊಳಗಾದರೂ ಕಾರು ವೇಗವಾಗಿ ಚಲಿಸುವ ಸಾಮರ್ಥ್ಯ ಇದೆಯಂತೆ. ಇನ್ನು ಹೊರಗಿನಿಂದ ಯಾರಾದರೂ ವಿಷನಾನಿ ಅಥವಾ ರಾಸಾಯನಿಕ ದಾಳಿ ಮಾಡಿದರೆ ಕಾರಿನ ಕಿಟಕಿಗಳು ತಾನಾಗೇ ಲಾಕ್ ಆಗಿ ಶುದ್ಧ ಗಾಳಿಯನ್ನು ಒಳಗೆ ಪಂಪ್ ಮಾಡುತ್ತದೆ. ಪುಟಿನ್ ಭಾರತಕ್ಕೆ ಬಂದಾಗಲೂ ರಷ್ಯಾದಿಂದ ವಿಶೇಷ ವಿಮಾನದಲ್ಲಿ ಈ ಕಾರನ್ನು ಹೊತ್ತು ತರಲಾಗಿದೆ. ಅವರು ಬೇರೆ ಯಾವುದೇ ದೇಶದ ಕಾರಿನಲ್ಲಿ ಪ್ರಯಾಣಿಸುವುದಿಲ್ಲವಂತೆ. ಭಾರತದಲ್ಲಿ ಪುಟಿನ್ ಸ್ವಾಗತಿಸಿದ ಮೋದಿ ಸಹ ಪುಟಿನ್ ಕಾರಿನಲ್ಲೇ ವಿಮಾನ ನಿಲ್ದಾಣದಿಂದ ತೆರಳಿದರು. ವೀಕ್ಷಕರೇ, ಈಗ ಹೇಳುವ ವಿಷಯ ನಿಮಗೆ ನಂಬಲು ಕಷ್ಟವಾಗಬಹುದು, ಆದರೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾದ ಸತ್ಯ. ಪುಟಿನ್ ವಿದೇಶಕ್ಕೆ ಪ್ರವಾಸಕ್ಕೆ ಹೋದಾಗ ಅವರ ಭದ್ರತಾ ಪಡೆಯ ಒಬ್ಬ ವಿಶೇಷ ಅಧಿಕಾರಿ ಒಂದು ವಿಚಿತ್ರವಾದ ಸೂಟ್ಕೇಸ್ ಹಿಡ್ಕೊಂಡಿರುತ್ತಾರೆ. ಅದು ನ್ಯೂಕ್ಲಿಯರ್ ಬಾಂಬ್ ಕೋಡ್ ಇರುವ ಸೂಟ್ಕೇಸ್ ತಂದುಕೊಂಡಿದ್ದೀರಾ? ಇಲ್ಲ. ಫ್ರೆಂಚ್ ಪತ್ರಿಕರ್ತರು ಮತ್ತು ಹಲವು ವರದಿಗಳ ಪ್ರಕಾರ ಪುಟಿನ್ ವಿದೇಶದಲ್ಲಿ ಶೌಚಾಲಯವನ್ನು ಬಳಸಿದಾಗ ಅವರ ಮಲ ಮತ್ತು ಮೂತ್ರವನ್ನು ಅಲ್ಲಿ ಫ್ಲಶ್ ಮಾಡುವಂತಿಲ್ಲ. ಅದನ್ನು ಈ ವಿಶೇಷ ಅಧಿಕಾರಿ ಸಂಗ್ರಹಿಸಿ ಆ ಸೂಟ್ ಕೇಸ್ನಲ್ಲಿ ಪ್ಯಾಕ್ ಮಾಡಿ ರಷ್ಯಾಕ್ಕೆ ವಾಪಸ್ ತರುತ್ತಾರಂತೆ. ಯಾಕೆ ಇಂಥ ಹುಚ್ಚನೆಯಂತೆ ನೀವು ಕೇಳ್ಬೋದು. ಇದಕ್ಕೆ ಕಾರಣ ವಿಜ್ಞಾನ ಮತ್ತು ಗುಪ್ತಚರ ಲೋಕ ಎನ್ನುತ್ತಾರೆ ವಿಶ್ಲೇಷಕರು. ಹೌದು, ಒಬ್ಬ ವ್ಯಕ್ತಿಯ ಮಲಮೂತ್ರವನ್ನು ಪರೀಕ್ಷಿಸಿದರೆ ಆ ವ್ಯಕ್ತಿಗೆ ಯಾವ ಕಾಯಿಲೆ ಇದೆ, ಅವರ ಆರೋಗ್ಯ ಸ್ಥಿತಿ ಹೇಗಿದೆ, ಅವರು ಎಷ್ಟು ದಿನ ಬದುಕಬಹುದು ಎನ್ನುವ ಎಲ್ಲ ಮಾಹಿತಿ ಸಿಗುತ್ತದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು ಪುಟಿನ್ ಅವರ ಆರೋಗ್ಯದ ಗುಟ್ಟನ್ನು ಕಂಡುಹಿಡಿಯಬಾರದು ಎಂಬ ಕಾರಣಕ್ಕೆ ಈ ಮಟ್ಟದ ಮುನ್ನೆಚ್ಚರಿಕೆ ವಹಿಸಲಾಗುತ್ತದೆ. 2017ರ ಫ್ರಾನ್ಸ್ ಭೇಟಿ ಮತ್ತು 2019ರ ಸೌದಿ ಅರೇಬಿಯಾ ಭೇಟಿಯ ಸಮಯದಲ್ಲಿ ಈ ಘಟನೆಗಳು ಹೊರಪರಾಗಿದ್ದವು. ಪುಟಿನ್ ಭದ್ರತೆ ಹೀಗಿದ್ದರೆ ಉಳಿದವರ ಕಥೆಯೇನು? ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಕಾರಿನಲ್ಲಿ ಹೋಗುವಾಗ ಅವರ ಅಂಗರಕ್ಷಕರು ಕಾರಿನ ಸುತ್ತಲೂ ಓಡಿಕೊಂಡು ಬರುತ್ತಾರೆ. ಇದು ಅವರ ಶಕ್ತಿಯ ಪ್ರದರ್ಶನ. ಇನ್ನು ಅಮೆರಿಕದ ಅಧ್ಯಕ್ಷರ ಭದ್ರತೆ ಕೂಡ ಅದ್ಭುತವಾಗಿದೆ. ಅವರ the beast car ಕೂಡ ಔರಸ್ ಸೆನೆಟ್ನಷ್ಟೇ ಶಕ್ತಿಶಾಲಿ. ಆದರೆ ಪುಟಿನ್ ಅವರ ಭದ್ರತೆಯಲ್ಲಿರುವ ರಹಸ್ಯ ಮತ್ತು ಪ್ಯಾರನಾಯ್ಡ್ ಅಂದರೆ ಅತಿಯಾದ ಅನುಮಾನ ಸ್ವಭಾವ ಬೇರೆ ಯಾರಿಗೂ ಇಲ್ಲ. ಪುಟಿನ್ ಬಳಸುವ ಫೋನ್ ಕೂಡ ಸ್ಮಾರ್ಟ್ ಫೋನ್ ಅಲ್ಲ. ಅವರಿಗೆ ಇಂಟರ್ನೆಟ್ ಮೇಲೆ ನಂಬಿಕೆ ಇಲ್ಲ. ಅವರು ಪ್ರಮುಖ ಆದೇಶಗಳನ್ನು ಇಂದಿಗೂ ಟೈಪ್ರೈಟರ್ ಅಥವಾ ಕಾಗದದ ಮೂಲಕವೇ ನೀಡುತ್ತಾರೆ ಎನ್ನಲಾಗುತ್ತದೆ. ಹ್ಯಾಕಿಂಗ್ ಭಯ ಅವರಿಗೆ ಅಷ್ಟರ ಮಟ್ಟಿಗಿದೆ. ಅಸಲಿಗೆ ಪುಟಿನ್ ಭಾರತಕ್ಕೆ ಬಂದಿರುವುದು ಯಾಕೆ ಅಂತ ನೋಡೋದಾದ್ರೆ, ಇದು ಭಾರತ ಮತ್ತು ರಷ್ಯಾ ನಡುವಿನ ವಾರ್ಷಿಕ ಶೃಂಗಸಭೆಯಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಹೈದರಾಬಾದ್ ಹೌಸ್ನಲ್ಲಿ ಮಹತ್ವದ ದ್ವಿಪಕ್ಷೀಯ ಮಾತುಕತೆಗಳು ನಡೆಯಲಿವೆ. ಪುಟಿನ್ ಅವರ ಗೌರವಕ್ಕಾಗಿ ವಿಶೇಷ ಭೋಜನಕೂಟವನ್ನು ಏರ್ಪಡಿಸಲಾಗಿದೆ. ಜಗತ್ತಿನ ಕಣ್ಣು ಈ ಇಬ್ಬರು ನಾಯಕರ ಭೇಟಿಯ ಮೇಲಿದೆ. ಯಾಕೆಂದ್ರೆ ರಷ್ಯಾ ಮತ್ತು ಭಾರತದ ಸ್ನೇಹ ಜಾಗತಿಕ ರಾಜಕಾರಣದಲ್ಲಿ ಬಹಳ ಮುಖ್ಯವಾದದ್ದು. ಇನ್ನು ಈ ಭೇಟಿಯಲ್ಲಿ ಪ್ರಮುಖವಾಗಿ ರಕ್ಷಣಾ ವಲಯಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಿಲಿಟರಿ ಟೆಕ್ನಿಕಲ್ ಒಪ್ಪಂದಗಳಿಗೆ ಸಹಿ ಬೀಳುವ ಸಾಧ್ಯತೆ ಇದೆ.
ಭಾರತಕ್ಕೆ ಬೇಕಾದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಪೂರೈಕೆ, ವಿಶೇಷವಾಗಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ರಷ್ಯಾದ ಸಹಯೋಗದೊಂದಿಗೆ ಭಾರತದಲ್ಲೇ ಯುದ್ಧದ ಉಪಕರಣಗಳನ್ನು ತಯಾರಿಸುವುದು ಪ್ರಮುಖ ಅಜೆಂಡಾವಾಗಿದೆ. ಇದರ ಜೊತೆಗೆ ಕಚ್ಚಾ ತೈಲ ಆಮದು, ಅಣುಶಕ್ತಿ ಸ್ಥಾವರಗಳ ವಿಸ್ತರಣೆ ಮತ್ತು ರೂಪಾಯಿ ರೂಬಲ್ ವ್ಯವಹಾರದ ಬಗ್ಗೆಯೂ ಮಹತ್ವದ ತೀರ್ಮಾನಗಳು ಹೊರಬೀಳಲಿವೆ. ಇಷ್ಟೆಲ್ಲಾ ಮಹತ್ವದ ವಿಷಯಗಳಿರುವಾಗ ಪುಟಿನ್ ಅವರ ಭದ್ರತೆ ಹೇಗಿರಬೇಡ ಹೇಳಿ? ಒಟ್ಟಿನಲ್ಲಿ ವ್ಲಾಡಿಮಿರ್ ಪುಟಿನ್ ಕೇವಲ ಒಂದು ದೇಶದ ಅಧ್ಯಕ್ಷರಲ್ಲ, ಅವರೊಂದು ಒಡೆಯಲಾಗದ ರಹಸ್ಯದ ಕೋಟೆ. ಅವರ ಕಾರು, ಅವರ ಬಾಡಿಗಾರ್ಡ್ಸ್ ಮತ್ತು ಆ ಮಲಮೂತ್ರದ ಸೂಟ್ಕೇಸ್ ಕಥೆ ಕೇಳಿದರೆ ಅಧಿಕಾರ ಎನ್ನುವುದು ಎಷ್ಟು ಭಯಾನಕ ಮತ್ತು ಒಂಟಿತನದಿಂದ ಕೂಡಿದೆ ಎನ್ನುವುದು ಅರ್ಥವಾಗುತ್ತದೆ. ಇಷ್ಟೆಲ್ಲ ಭದ್ರತೆ ಇದ್ದರೂ ಪ್ರಾಣಭಯ ಅವರನ್ನು ಕ್ಷಣ ಕ್ಷಣಕ್ಕೂ ಕಾಡುತ್ತಲೇ ಇರುತ್ತದೆ. ನಿಮಗೇನನ್ಸುತ್ತೆ ವೀಕ್ಷಕರೇ? ಇಷ್ಟೊಂದು ಭದ್ರತೆ ಅವಶ್ಯಕತೆ ಇದೆಯಾ ಅಥವಾ ಇದೊಂದು ಅತಿಯಾದ ಭಯನ? ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.